2-12-2025ರಂದು ರೈತರ ಸಮಸ್ಯೆ ಕುರಿತು ನಿಷ್ಕಾಳಜಿ ವಹಿಸುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷದಿಂದ ಗಾಂಧಿಗಂಜ್ ಬಸವೇಶ್ವರ ದೇವಸ್ಥಾನದಿಂದ ಕೃಷಿ ಇಲಾಖೆ ಆಫೀಸರ್ವರೆಗೂ ಕಾಲ್ನಡಿಗೆ ಮುಖಾಂತರ ಪ್ರತಿಭಟನೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಬೀದರ್ ಜಿಲ್ಲೆಯಾದ್ಯಂತ ರೈತ ಮುಖಂಡರು, ಬಿಜೆಪಿ ಶಾಸಕರು, ದಕ್ಷಿಣ ಕ್ಷೇತ್ರದ ಶಾಸಕರು ಶೈಲೇಂದ್ರ ಬೆಲ್ದಾಳ ಮತ್ತು ಹುಮ್ನಾಬಾದ್ ತಾಲೂಕಿನ ಸಿದ್ದು ಪಾಟೀಲ್, ಅನೇಕ ಬಿಜೆಪಿ ಮುಖಂಡರು ಈ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಕೃಷಿ ಇಲಾಖೆಗೆ ಮುತ್ತಿಗೆ ಹಾಕಲು ಪ್ರಯತ್ನ ಪಡ್ತಿದ್ರು. ಜಿಲ್ಲಾ ವರದಿಗಾರರು ಪ್ರಭು ಸೋನಿ ಜೊತೆ ಅನಿಲ್ ಕುಮಾರ್.
ಉತ್ಪಾದಕರಿಗೆ ಬರಬೇಕು, ನಮ್ಮ ಜನರ ಕೃಷಿಕರಿಗೆ ಬರಬೇಕು. ಅದನ್ನು ಬಿಡುಗಡೆ ಮಾಡ್ತಾ ಇಲ್ಲ. ರಾಜ್ಯ ಸರ್ಕಾರ ಧೋರಣೆ ಎದ್ದಿದೆ. ಒಂದ್ ಕಡೆ ಕೇಂದ್ರ ಸರ್ಕಾರ ಎಲ್ಲದರಲ್ಲಿ ನಂಬರ್ 14 ವರ್ಷ, 11, 12 ವರ್ಷಗಳ ಹಿಂದೆ ಈ ದೇಶದ ಆರ್ಥಿಕ ಪರಿಸ್ಥಿತಿ ವಿಶ್ವದ 14ನೇ ಸ್ಥಾನದಲ್ಲಿತ್ತು. ಇವತ್ತು 4ನೇ ಸ್ಥಾನಕ್ಕೆ ಬಂದಿದ್ದೀವಿ. ಈ ವರ್ಷದ ಕೊನೆಯಲ್ಲಿ ಅಥವಾ ಮುಂದಿನ ವರ್ಷದ ಪ್ರಾರಂಭದಲ್ಲಿ ನಾವು 3ನೇ ಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇವತ್ತು ರಕ್ಷಣಾ ವ್ಯವಸ್ಥೆಯಲ್ಲಿ ಇಡೀ ವಿಶ್ವದಲ್ಲಿ ನಾವು 3ನೇ ಸ್ಥಾನದಲ್ಲಿದ್ದೀವಿ. ರಷ್ಯಾ ಮತ್ತು ಜಪಾನ್ ಕೂಡ ಹಿಡಿತಾಕಿದ್ದೀವಿ. ಇವತ್ತು 3ನೇ ಸ್ಥಾನದಲ್ಲಿ ರಕ್ಷಣಾ ವ್ಯವಸ್ಥೆಯಲ್ಲಿ ಇದ್ದೀವಿ ಅಂತ ಇಡೀ ವಿಶ್ವದ ಎಲ್ಲಾ ಮೀಡಿಯಾಗಳು ಹೇಳ್ತಾ ಇವೆ. ಈ ರೀತಿ ನಾವು ಅಭಿವೃದ್ಧಿಯಲ್ಲಿ ದಾಖಲೆಯನ್ನು ಇಡ್ತಾ ಇರುವಾಗ ಈ ರಾಜ್ಯ ಸರ್ಕಾರ ಪುಕ್ಕಟೆ ಗ್ಯಾರಂಟಿಗಳ ಹೆಸರಲ್ಲಿ ಲೂಟಿ ಮಾಡ್ತಾ ಈ ರಾಜ್ಯದ ಜನತೆಯ 5,70,000 ಕೋಟಿ, ನಾನು ಮತ್ತೊಂದ್ಸಲ ಹೇಳ್ತೀನಿ, 5,70,000 ಕೋಟಿ ಬಾಕಿ ಮಾಡಿದೆ. ಆ ಬಾಕಿ ಮಾಡಿದ್ರು ಕೂಡ ರೈತರಿಗೆ ಪರಿಹಾರ ಕೊಡ್ತಾ ಇಲ್ಲ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಮ್ಮ ಏರ್ಪೋರ್ಟ್ ಬಂದಾಗಿತ್ತು. ಆ ಏರ್ಪೋರ್ಟ್ ಬಂದಾದಾಗ ಅದು ಉಡಾನ್ ಸ್ಕೀಮ್ ಮುಗಿದ ನಂತರ ಬಂದಾಗಿತ್ತು. ಅಲ್ಲೆಲ್ಲ ನಾವು ಸೇರಿದಂತೆ ಅನೇಕ ಶ್ರೀಮಂತರ ಏರ್ಪೋರ್ಟ್ ನಲ್ಲಿ ಅಡ್ಡಾಡೋದು. ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು 150 ಕೋಟಿ ರೂಪಾಯಿ KKRDB ಇಂದ ಬಜೆಟ್ ಕೊಟ್ಟು ಇವತ್ತು ಆ ಏರ್ಪೋರ್ಟ್ 15 ಕೋಟಿ ಬಜೆಟ್ ಕೊಟ್ಟು ಇವತ್ತು ಏರ್ಪೋರ್ಟ್ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಅದೇ 15 ಕೋಟಿ ಈ ಕಬ್ಬಿನ ಕಾರ್ಖಾನೆ ಕೊಟ್ಟಿದ್ದಾರೆ ಅಥವಾ ರೈತರಿಗೆ ಅನುದಾನ ಅಂತ ರಾಜ್ಯ ಸರ್ಕಾರ ಹೇಗೆ ಕೊಡ್ತಾ ಇದೆ, ಆ ರೀತಿ ಬೀದರ್ ಜಿಲ್ಲೆಯಲ್ಲಿ 15 ಕೊಟ್ರೆ ಇನ್ನೂ 200 ರೂಪಾಯಿ ಹೆಚ್ಚಿಗೆ ಕೊಡ್ಬೋದು. ಇವತ್ತು 2,150 ಮುಖ್ಯಮಂತ್ರಿಗಳು ಹೇಳಿದ್ದಾರೆ 3,300 ಅಂತ ಹೇಳಿ. ಯಾಕೆ ನಮ್ಮ ಜಿಲ್ಲೆಯ ರೈತರು ಏನು ಅನ್ಯಾಯ ಮಾಡಿದ್ದಾರೆ? ಅಲ್ಲಿ 3,300 ನೀವು ಹೇಳ್ತಾ ಇದ್ದೀರಿ. ರಿಕವರಿ ನೀವು ಕರ್ನಾಟಕ ಮಾಡ್ತಾ ಇದ್ದೀರಿ. ನಿಮ್ಮವರೇ ಕಾರ್ಖಾನೆ ಅಧ್ಯಕ್ಷರಿದ್ದಾರೆ, ನಿಮ್ಮವರ ಕೈಯಲ್ಲೇ ಕಾರ್ಖಾನೆ ಇದೆ. ಅದಕ್ಕೆ ನೀವು ಲೂಟಿ ಮಾಡೋ ರೈತರ ರಕ್ತವನ್ನು ಹೀರುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಅನೇಕ ಯೋಜನೆಗಳನ್ನು ನಾಯಕರು ಹೇಳಿ ಟ್ರಾನ್ಸ್ಫಾರ್ಮರ್ ಕೂಡಿಸುವಂಥದ್ದು 25,000 ಕೂಡಿಸುವಂತ ಟ್ರಾನ್ಸ್ಫಾರ್ಮರ್ 3 ಲಕ್ಷ, ಅದು ಕೇವಲ ಟ್ರಾನ್ಸ್ಫಾರ್ಮರ್ ಇದ್ರೆ 3 ಲಕ್ಷ, ಮತ್ತೆ 2 ಕಂಬ ಹಾಕಿದ್ರೆ 6 ಲಕ್ಷ. ಇವತ್ತು ರೈತ ವ್ಯವಸಾಯ ಮಾಡೋದನ್ನು ಬಿಟ್ಟು ಅವನ ಮಕ್ಕಳಿಗೆ ಕೂಲಿ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನಾವು ಹೋರಾಟ ಇಲ್ಲಿ ಬೀದರ್ನಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲಾ ಕಡೆ ಹೋರಾಟ ನಡೀತಾ ಇದೆ. ಈ ರಾಜ್ಯ ಸರ್ಕಾರದ ವಿರುದ್ಧ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇದೇನು ಮೊದಲನೇ ಹೋರಾಟ ಅಲ್ಲ. ನಾವು ಮೈಸೂರಿಗೆ ಬೀದರ್ನಿಂದ ಹೋಗಿ ಎಲ್ಲ ಪಾದಯಾತ್ರೆ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು 14 ಸೀಟ್ ವಾಪಸ್ ಕೊಟ್ಟರು. ಇವತ್ತು ಮೂಡ ಹಗರಣ ವಿರುದ್ಧ ನಾವು ಹೋರಾಟ ಮಾಡಿದ್ದೀವಿ. ನಾಗೇಂದ್ರ ಮಂತ್ರಿ ಜೈಲಿಗೆ ಹೋದರು. ಇವತ್ತು ಇನ್ನ ಇಬ್ಬರು ಶಾಸಕರು ಜೈಲಿನಲ್ಲಿದ್ದಾರೆ. ಇವತ್ತು ಮೊನ್ನೆ ಉಪಮುಖ್ಯಮಂತ್ರಿ DK Shivakumar ಅವರು ಪರಪ್ಪನ ಅಗ್ರಹಾರದಲ್ಲಿ ಅವರು ಸಿಗ್ನೇಚರ್ ತಗೊಂಡ್ಬಂದ್ರು. ಈ ರೀತಿ ಸರ್ಕಾರ ಇವತ್ತು ಜೈಲಲ್ಲಿ ಕುಳಿತು ನಡೆಸುವಂತ ಸರ್ಕಾರ ಆಗಿದೆ. ಅದಕ್ಕೆ ಸರ್ಕಾರದ ಕಣ್ಣು ತೆರೆಯುವವರೆಗೆ ಮುಂದೆ ಚುನಾವಣೆ ಬಂದ ಜನ ಅಂತ ತೆರೆದೇ ತೋರಿಸ್ತಾರೆ. ಅದ್ರ ಮುಂದೆ ಚುನಾವಣೆ ಬರೋದಕ್ಕಿಂತ ಮುಂಚೆ ಇಡೀ ರಾಜ್ಯಾದ್ಯಂತ ರೈತರನ್ನು ತೋಲು ನಾವು ಜನಾಂದೋಲನ ಮಾಡುವಂತ, ನಾವು ರೈತರಿಗೆಲ್ಲ ಪರಿಹಾರಗಳನ್ನು ಕೊಡಿಸುವಂತ ಹೋರಾಟ ನಿರಂತರವಾಗಿ ಮಾಡ್ತೀವಿ. ನಮ್ಮ ಪೊಲೀಸರಿಗೆ ತಕ್ಕಲಿಫ್ ಆಗೋದು ಜನ ತಾವು ಒಂದ್ ವರ್ಷ ನಾವು ಒಂದ್ ಎರಡು ಸಲ ಮಾಡ್ದೆ ಅಂದ್ರೆ ಎಲ್ಲ ಒಂದ್ ಕಡೆ ಬೇರೆ ರೈತರು ಕಷ್ಟದಲ್ಲಿದ್ದಾರೆ, ನಾವೇ ಒಂದ್ ಸ್ವಲ್ಪ ನಮ್ಮಲ್ಲೆಲ್ಲ ಕನೆಕ್ಷನ್ ಮಾಡಿ ಕೊಡ್ತೀವಿ ಅಂತ ತಮಗೆ ಹೇಳ್ಬೇಕಾದ್ರೆ ಸರ್ಕಾರಕ್ಕೆ ನಾಚಿಕೆ ಬರ್ತದೆ ಅಂತ ನಮ್ಗೆ ಅನಿಸ್ತಾ ಇಲ್ಲ. ಅದಕ್ಕಾಗಿ ಹೋರಾಟವನ್ನು ನಾವು ನಿರಂತರ ಮಾಡ್ತೀವಿ. ಹೋರಾಟದಲ್ಲಿ ಪಾಲ್ಗೊಂಡಂತ ನಮ್ಮೆಲ್ಲ ರೈತರಿಗೆ ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದ ತಿಳಿಸ್ತಾ, ಈಗ ನಮ್ಮ ರೈತ ಮೋರ್ಚಾ ಜಿಲ್ಲಾ ಅಧ್ಯಕ್ಷರ ಮುಖಾಂತರ ಈ ಮನವಿ ಪತ್ರವನ್ನು ಕೊಟ್ಟು ಇವತ್ತು ನಾವು ಈ ಕಚೇರಿಗೆ ಮುತ್ತಿಗೆ ಹಾಕೋರಿದ್ದೀವಿ. ಮುತ್ತಿಗೆ ನಾವು ಕೇವಲ ಮನವಿ ಪತ್ರ ಕೊಡ್ಬೋದು, ಮುತ್ತಿಗೆ ಹಾಕೋಬೇಕಾದ್ರೆ ಸರ್ಕಾರದ ಕಣ್ಣು ತೆರೀಲಿ ಅಂತ. ಬಸವ ಕಲ್ಯಾಣದಲ್ಲಿ ನಮ್ಮ ಶಾಸಕರು ಚಾಟಿಯಿಂದ ಹೊಡ್ಸ್ಕೊಂಡ್ರೆ ಇದೇ ಪರಿಹಾರಧನ ಕೊಡಬೇಕು ಅಂತ ಹೇಳಿ. ಅಲ್ಲಿ ಅರೆಬತ್ತಲೆ 5,000 ರೈತರು ಅರೆಬತ್ತಲೆ ಒಂದು ಪ್ರದರ್ಶನ ಮಾಡಿದ್ರು, ಪೊಲೀಸ್ ಡಿಕ್ಲೇರ್ ಮಾಡಿದ್ರು.
ಹುಮನಾಬಾದ್ನಲ್ಲಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಸಾವಿರಾರು ರೈತ ಸಂಘದ ನೇತೃತ್ವದಲ್ಲಿ ಇವತ್ತು ದೊಡ್ಡ ಹೋರಾಟ ಆಯಿತು. ಆದ್ರೂ ಕೂಡ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಈ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಮುಂದಿನ ದಿನಗಳಲ್ಲಿ ಕೂಡ ಈ ಹೋರಾಟವನ್ನು ನಿರಂತರವನ್ನು ಮಾಡ್ತೀವಿ ಅಂತ ಹೇಳಿ ಈ ಒಂದು ಮನವಿ ಪತ್ರವನ್ನು ಕೊಡಬೇಕಂತ ನಮ್ಮ ಶಾಸಕರಿಗೆ ಮತ್ತು ನಮ್ಮ ಎಲ್ಲ ನಾಯಕರಿಗೆ ವಿನಂತಿಯನ್ನು ಮಾಡ್ತೀವಿ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಸಂತೋಷಣ.
ಹಿಂಪಾಲು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, ತೊಲಗಲಿ! ತೊಲಗಲಿ, ತೊಲಗಲಿ! ರೈತರ ಹಾಲಿನ ಸಬ್ಸಿಡಿ ದರ 620 ಕೋಟಿ ನುಂಗಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, 620 ಕೋಟಿ ರೂಪಾಯಿ ನುಂಗಿರುವ ಕಾಂಗ್ರೆಸ್. ರಾಜ್ಯ ಸರ್ಕಾರಕ್ಕೆ, ಸರ್ಕಾರಕ್ಕೆ.